ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ? ಹಾರ್ಟ್ಗೆ ಸಮಸ್ಯೆ ಆಗುತ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಸುದ್ದಿ ಆಗಿದ್ದು ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋದು. ಹಾಗಾದ್ರೆ ಇದು ನಿಜನಾ? ಜೊತೆಗೆ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ಬೇಕು, ಯಾರೆಲ್ಲ ಮೊಟ್ಟೆಯನ್ನ ತಿನ್ನಂಗಿಲ್ಲ, ಈ ಬಗ್ಗೆ ಎಕ್ಸ್ಪರ್ಟ್ಸ್, ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ವೀಕ್ಷಕರೇ, ಮೊಟ್ಟೆ ಸುದ್ದಿ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಮೊಟ್ಟೆ ತಿನ್ನುವುದಕ್ಕೆ ಭಯ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದ್ರೆ don't worry, ಈಗ FSSAI report ಬಂದಿದೆ. ಮೊಟ್ಟೆ ತಿನ್ನಿ, ಏನೂ ಸಮಸ್ಯೆ ಆಗಲ್ಲ ಅಂತ ತಿಳಿಸಿದೆ. ಎಗ್ಗೋಸ್ ಕಂಪನಿಯ ಮೊಟ್ಟೆಗಳಲ್ಲಿ AOZ ನಂತಹ ಹಾನಿಕಾರಕ ಇದೆ ಅಂತ ಹೇಳಿ ಸುದ್ದಿಯಾಗಿತ್ತು. ಹೀಗಾಗಿ ಬೇರೆ ಬೇರೆ ಕಂಪನಿಯ ಮೊಟ್ಟೆಗಳನ್ನ ಕೂಡ ಟೆಸ್ಟ್ಗೆ ಒಳಪಡಿಸಲಾಗಿತ್ತು. ಟೆಸ್ಟ್ನಲ್ಲಿ ಈ ಮೊಟ್ಟೆಗಳು ಸೇಫ್ ಅಂತ ಈಗ FSSAI ತಿಳಿಸಿದೆ. ಈಗ ವೀಕ್ಷಕರೇ, ಒಂದ್ ವೇಳೆ ನೀವು ಡೈಲಿ ಮೊಟ್ಟೆಗಳನ್ನ ತಿಂತೀರಾ ಅಂತ ಅಂದ್ರೆ ನಿಮ್ಮ ಆಯ್ಕೆ ಸರಿಯಾಗಿರ್ಲಿ. ರೆಗ್ಯುಲರ್ ಟೆಸ್ಟ್ ಆಗಿ ಬರುವಂತಹ ಮೊಟ್ಟೆಗಳನ್ನ ತಿನ್ನಿ, ಹೆಲ್ದಿಯಾಗಿರಿ. ಈಗ ಮೊಟ್ಟೆಗಳನ್ನ ಯಾರು ತಿನ್ಬಹುದು, ಯಾರು ತಿನ್ಬಾರ್ದು ಅನ್ನೋ ವಿಚಾರಕ್ಕೆ ಬರೋಣ. ಮೊಟ್ಟೆ ವಿಚಾರವಾಗಿ ದೊಡ್ಡ ಭಯ ಏನಂತ ಅಂದ್ರೆ ಕೊಲೆಸ್ಟ್ರಾಲ್. ಮೊಟ್ಟೆ ತಿಂದ್ರೆ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತಾ ಅನ್ನೋ ಭಯ ಕೆಲವರಲ್ಲಿದೆ. ಹಾಗಾದ್ರೆ ಇದು ಸತ್ಯನಾ? ವೀಕ್ಷಕರೇ, ಈ ಬಗ್ಗೆ ತುಂಬಾನೇ ರಿಸರ್ಚ್ಗಳು ನಡೆದಿದೆ. ತಜ್ಞರ ಪ್ರಕಾರ ಒಬ್ಬ ಹೆಲ್ದಿ ಮನುಷ್ಯ ದಿನಕ್ಕೆ 2ರಿಂದ 3 ಮೊಟ್ಟೆಗಳನ್ನ ತಿನ್ಬಹುದು, ಏನೂ ಸಮಸ್ಯೆ ಆಗಲ್ಲ. ಆದ್ರೆ ಇದಕ್ಕಿಂತ ಜಾಸ್ತಿ ಬೇಡ. ಕೆಲವರು ಎಗ್ನ ಎಲ್ಲೋ ಭಾಗ ಅಂದ್ರೆ ಹಳದಿ ಭಾಗ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ವೈಟ್ ಮಾತ್ರ ತಿಂತಾರೆ. ಮೊಟ್ಟೆಯ ಎಲ್ಲೋ ಭಾಗದಿಂದ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಇದು ನಿಮ್ಮ ಹಾರ್ಟ್ಗೆ ರಕ್ಷಣೆ ಕೊಡುತ್ತೆ. ಹೀಗಾಗಿ ನಿಮ್ಗೆ ಮೊಟ್ಟೆಯ ಕಂಪ್ಲೀಟ್ ಬೆನಿಫಿಟ್ ಸಿಗ್ಬೇಕು ಅಂತ ಅಂದ್ರೆ ಫುಲ್ ಮೊಟ್ಟೆಯನ್ನ ತಿನ್ಬೇಕು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಆದ್ರೆ ಓವರ್ ಈಟಿಂಗ್ ಬೇಡ. ವೀಕ್ಷಕರೇ, ಮೊಟ್ಟೆಯನ್ನ ಸೂಪರ್ ಫುಡ್ ಅಂತ ಕರೀತಾರೆ. ಮೊಟ್ಟೆಯಲ್ಲಿ ನಿಮ್ಗೆ ಕಂಪ್ಲೀಟ್ ಪ್ರೋಟೀನ್ ಸಿಗುತ್ತೆ, ನಿಮ್ಮ ದೇಹಕ್ಕೆ ಬೇಕಾದ ಎಲ್ಲಾ ಪೋಷಕಾಂಶಗಳು ಸಿಗುತ್ತೆ. ನಿಮ್ಮ ಮೂಳೆಗಳನ್ನ ಗಟ್ಟಿಮುಟ್ಟಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಮೊಟ್ಟೆ. ಮೊಟ್ಟೆಯಿಂದ ನಿಮ್ಗೆ ಕೊಲಿನ್ ಸಿಗುತ್ತೆ. ಈ ಕೊಲಿನ್ ನಿಮ್ಮ ಮೆಮೊರಿ ಪವರ್ಗೆ the best. Memory power ಅನ್ನ ಇಂಪ್ರೂವ್ ಮಾಡುತ್ತೆ, ಬುದ್ಧಿಶಕ್ತಿ ಇಂಪ್ರೂವ್ ಆಗುತ್ತೆ ಮೊಟ್ಟೆ ತಿನ್ನೋದ್ರಿಂದ. ಹೀಗಾಗಿ ಸ್ಟೂಡೆಂಟ್ಸ್, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಡೈಲಿ ಮೊಟ್ಟೆ ತಿನ್ಸಿದ್ರೆ ತುಂಬಾ ಒಳ್ಳೇದು. ಚಿಕ್ಕ ಮಕ್ಕಳಿಗೆ ಜಾಸ್ತಿ ತಿನ್ಸೋದಕ್ಕೆ ಹೋಗ್ಬೇಡಿ, ಡೈಲಿ ಒಂದು ಓಕೆ. ಇನ್ನು ನಿಮ್ಮ ವಯಸ್ಸು 40+ ಆಗಿದೆ, ತುಂಬಾ ಮರುವಿನ ಕಾಯಿಲೆ ಶುರುವಾಗಿದೆ ಅಂತ ಅಂದ್ರೆ ಡೈಲಿ ಮೊಟ್ಟೆ ತಿನ್ನಿ, ನಿಮ್ಮ ಬ್ರೈನ್ಗೆ ಇದು the best food. ಇದ್ರ ಜೊತೆಗೆ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೇದು, ಕಣ್ಣಿನ ದೃಷ್ಟಿ ಶಾರ್ಪ್ ಆಗುತ್ತೆ. ಇದ್ರ ಜೊತೆಗೆ ಮೊಟ್ಟೆಯಲ್ಲಿ ವಿಟಮಿನ್ ಡಿ ಹಾಗೂ vitamin B12, omega 3 fatty acid ಹೇರಳವಾಗಿ ಸಿಗುತ್ತೆ. ಇದು ನಿಮ್ಮ ಆರೋಗ್ಯಕ್ಕೆ the best. ಇನ್ನೊಂದು ಬೆನಿಫಿಟ್ಸ್ ಅಂತಂದ್ರೆ ವೇಟ್ ಲಾಸ್ಗೆ ತೂಕ ಇಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊಟ್ಟೆ ತಿಂದ್ರೆ ಹೊಟ್ಟೆ ತುಂಬಾ ಹೊತ್ತು ತುಂಬಿರುತ್ತೆ, ಪದೇ ಪದೇ ತಿನ್ಬೇಕು ಅಂತ ಅನ್ಸಲ್ಲ. ಇದರಿಂದ ಪದೇ ಪದೇ ಅನ್ವಾಂಟೆಡ್ ಆಗಿ ತಿನ್ನೋದು ತಪ್ಪುತ್ತೆ. ಇದರಿಂದ ನಿಮ್ಮ ತೂಕ ಜಾಸ್ತಿ ಆಗೋದು ತಪ್ಪುತ್ತೆ, ಹಸಿವು ಕಂಟ್ರೋಲ್ನಲ್ಲಿ ಇರುತ್ತೆ. ಈಗ ಮೊಟ್ಟೆಯನ್ನ ಯಾವ ರೀತಿ ತಿನ್ಬೇಕು, ಬೆಸ್ಟ್ ವೇ ಯಾವುದು ಅನ್ನೋದನ್ನ ನೋಡೋಣ. ಮೊಟ್ಟೆಯನ್ನ ಬಾಯ್ಲ್ ಮಾಡಿ ತಿನ್ನೋದು ಅಂದ್ರೆ ಬಾಯ್ಲ್ಡ್ egg ತಿನ್ನೋದು ಆರೋಗ್ಯದ ದೃಷ್ಟಿಯಿಂದ, ಬೆನಿಫಿಟ್ಸ್ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು. ಕೆಲವರು ಹಸಿ ಮೊಟ್ಟೆಯನ್ನ ಕುಡಿತಾರೆ, ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ, ಇದು ಸೇಫ್ ಅಲ್ಲ. ಇದರಿಂದ ಬೇರೆ ಬೇರೆ ರೀತಿಯ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತಾರೆ ತಜ್ಞರು. ಸುಮ್ಮನೆ ರಿಸ್ಕ್ ಯಾಕಲ್ವಾ, ಬಾಯ್ಲ್ಡ್ egg ತಿನ್ನಿ, ಸೇಫ್ ಆಗಿರಿ. ಇನ್ನೊಂದು ನೆನಪಿರ್ಲಿ, ಮೊಟ್ಟೆಯನ್ನ ತುಂಬಾ ಎಣ್ಣೆಯಲ್ಲಿ ಫ್ರೈ ಮಾಡಿ ಜಾಸ್ತಿ ತಿನ್ನಬಾರ್ದು. ಒಂದ್ ವೇಳೆ ಫ್ರೈ ಮಾಡ್ತೀರಾ ಅಂತಂದ್ರೆ ಸ್ವಲ್ಪ ಬಟರ್ ಇಲ್ಲ ದೇಸಿ ಗೀನಲ್ಲಿ ಫ್ರೈ ಮಾಡಿ ತಿನ್ಬೋದು, ಆದ್ರೆ ರಿಫೈನ್ಡ್ ಆಯಿಲ್ನಲ್ಲಿ ಬೇಡ. ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಬಾಯ್ಲ್ಡ್ ಎಗ್ನಿಂದ ಹೆಲ್ತ್ ಬೆನಿಫಿಟ್ಸ್ ನಿಮ್ಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಬಾಯ್ಲ್ಡ್ egg ಅನ್ನೇ ಜಾಸ್ತಿ ತಿನ್ನೋದಕ್ಕೆ ಟ್ರೈ ಮಾಡಿ. ಇನ್ನು ಕೆಲವರು 2ರಿಂದ 3 ಎಗ್ನ ಎಲ್ಲೋ ಅಂದ್ರೆ ಹಳದಿ ಭಾಗವನ್ನ ತಿನ್ಬೋದಾ ಅನ್ನೋದು ಪ್ರಶ್ನೆ. ಹೆಲ್ದಿ ಮನುಷ್ಯ, ಒಬ್ಬ ಆರೋಗ್ಯವಂತ ಮನುಷ್ಯ ದಿನಕ್ಕೆ 2ರಿಂದ 3 ಮೊಟ್ಟೆಗಳನ್ನ ವಿತ್ ಯೆಲ್ಲೋ ತಿನ್ಬೋದು. ಆದ್ರೆ ನಿಮ್ಗೇನಾದ್ರೂ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಅಂದ್ರೆ ತಿನ್ನೋ ಮುಂಚೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ತುಂಬಾ ಒಳ್ಳೇದು. ನಿಮ್ಗೇನಾದ್ರೂ ಫೆಮಿಲಿಯಲ್ ಹೈಪರ್ ಕೊಲೆಸ್ಟ್ರಾಲಿಮಿಯಾ ಇದ್ರೆ, ಇನ್ನು LDL ತುಂಬಾ ಜಾಸ್ತಿ ಇದ್ರೆ, ಅನ್ಕಂಟ್ರೋಲ್ ಡಯಾಬಿಟಿಸ್ ಇದ್ರೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಡಾಕ್ಟರ್ ಸಲಹೆ ಪಡೆದು ತಿನ್ನಿ. ವೀಕ್ಷಕರೇ, ಮೊಟ್ಟೆ ನಿಮ್ಮ ದುಶ್ಮನ್ ಅಲ್ಲ, ಒಂದು ಸೂಪರ್ ಫುಡ್. ನೀವು ಹೆಲ್ದಿ ಆಗಿದ್ದೀರಾ, ಯಾವುದೇ ಕಾಯಿಲೆ ಇಲ್ಲ, ಮೆಡಿಸಿನ್ ತಗೊಳ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ಡಯಟ್ ಲಿಸ್ಟ್ ನಲ್ಲಿ ಇವತ್ತೇ ಮೊಟ್ಟೆಯನ್ನ ಸೇರಿಸಿ ಸೂಪರ್ ಬೆನಿಫಿಟ್ಸ್ ಅನ್ನ ಪಡೀರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.